Welcome to Kunabi brothers. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ adarshavidyalaya ಮತ್ತು ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗಾಗಿ ಸಮಾಜ ವಿಜ್ಞಾನದಿಂದ ಯಾವ ಥರ ಒಂದು ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಾಹಸಿ ಕ್ರೀಡೆಯು, ಇದರೊಳಗೆ ಸಾಹಸಿ ಕ್ರೀಡೆಯು ಯಾವುದು ಅಂತ ಕೇಳಿದರೆ ತೆಪ್ಪದಾಟ, ಈಜು, ಫುಟ್ಬಾಲ್, ಕ್ರಿಕೆಟ್ ಅಂತ ಇದೆ. ಇದರೊಳಗೆ ಸಾಹಸ ಕ್ರೀಡೆ ಯಾವುದು ಅಂದರೆ the adventurous game is ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ತೆಪ್ಪದಾಟ. ತೆಪ್ಪದಾಟ ಇದು ಒಂದು ಸಾಹಸ ಕ್ರೀಡೆಯಾಗಿದೆ. ಇದ್ರ ಜೊತೆ ಮತ್ಯಾವುದು ಸಾಹಸ ಕ್ರೀಡೆ ಅಂತಂದರೆ ಪರ್ವತಾರೋಹಣ, ಇದು ಸಹ ಒಂದು ಸಾಹಸ ಕ್ರೀಡೆನೇ. ಈ ಥರ ಎಲ್ಲ ಏನಾಗ್ತವೆ, ಇವು ಸಾಹಸ ಕ್ರೀಡೆಗಳಿಗೆ ಉದಾಹರಣೆಗಳಾಗ್ತವೆ. ಪರ್ವತಾರೋಹಣ, ತೆಪ್ಪದಾಟ ಇವೆಲ್ಲ ಯಾವುದು ಸಾಹಸ ಕ್ರೀಡೆಗಳು. ನೆಕ್ಸ್ಟ್ ನೋಡಿ, ಪ್ರಸಿದ್ಧ ಶಹನಾಯಿ ಸಂಗೀತಗಾರರು. ಪ್ರಸಿದ್ಧ ಶಹನಾಯಿ ಸಂಗೀತಗಾರರು ಯಾರು? ಲತಾ ಮಂಗೇಶ್ಕರ್, ಪುರಂದರದಾಸ, ಬಿಸ್ಮಿಲ್ಲಾ ಖಾನ್, ಅನಂತ್ ವಾಲ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಿಸ್ಮಿಲ್ಲಾ ಖಾನ್. ಇವರು ಪ್ರಮುಖ ಶಹನಾಯಿ ಸಂಗೀತ ವಾದ್ಯಗಾರರಾಗಿದ್ದರು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕರ್ನಾಟಕದ ಈ ಜಿಲ್ಲೆಯಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವಿದೆ. ಬೆಳಗಾವಿ, ಮೈಸೂರು, ಚಾಮರಾಜನಗರ, ಬೆಂಗಳೂರು. ಕರ್ನಾಟಕದ ಒಂದು ಬೆಂಗಳೂರಿನಲ್ಲಿ ನಾವು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವನ್ನು ಕಾಣಬಹುದಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಒಂದು ವರ್ಷದಲ್ಲಿ ಒಂದೇ ಭೂಮಿಯಲ್ಲಿ ಎರಡು ಮೂರು ಬೆಳೆಗಳನ್ನು ಬೆಳೆಯುವ ಕೃಷಿ ಪದ್ಧತಿ ಯಾವುದು? ಒಂದು ವರ್ಷದಲ್ಲಿ ಒಂದೇ ಭೂಮಿಯಲ್ಲಿ ಎರಡು ಬೆಳೆಗಳನ್ನು ಬೆಳೆಯುವಂಥ ಕೃಷಿ ಪದ್ಧತಿ ಯಾವುದು? ಸಾಂದ್ರ ಬೇಸಾಯ, ಮಿಶ್ರ ಬೇಸಾಯ, ನೆಡುತೋಪು ಬೇಸಾಯ, ಆರ್ದ್ರ ಬೇಸಾಯ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸಾಂದ್ರ ಬೇಸಾಯ ಸರಿಯಾದ ಉತ್ತರ, ಸಾಂದ್ರ ಬೇಸಾಯ. ಓಕೆ, ನೆಕ್ಸ್ಟ್ ನೋಡಿ, ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಉದಾಹರಣೆ ಸೌರಶಕ್ತಿ, ಅರಣ್ಯಗಳು, ನೀರು, ಖನಿಜಗಳು. ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದಂತ ಕೇಳಿದಾಗ ಖನಿಜಗಳು. ಆಪ್ಷನ್ ಡಿ ಸರಿಯಾದ ಉತ್ತರ, ಖನಿಜಗಳು. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು? ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಮನೆಯೇ ಮೊದಲ ಪಾಠಶಾಲೆ, ತಂದೆಯೇ ಮೊದಲ ಗುರು. ಶಾಲೆಯೇ ಮೊದಲ ಮನೆ, ತಾಯಿಯೇ ಮೊದಲ ಗುರು. ಮನೆಯೇ ಮೊದಲ ಪಾಠಶಾಲೆ, ಗುರುವೇ ಮೊದಲ ಗುರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಅನ್ನೋದಾದರೆ ಯಾವುದು ಒಂದು ಸರಿಯಾಗಿದೆ ಅಂತಂದರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. Option A is the right answer. Okay, next ನೋಡಿ, ಸೌರಮಂಡಲದಲ್ಲಿರುವ ಸೌರ ಸೌರಮಂಡಲದಲ್ಲಿರುವ ಅತಿ ದೂರದಲ್ಲಿರುವಂತಹ ಗ್ರಹ ಯಾವುದು? ಅತಿ ಕೊನೆಯ ಗ್ರಹ ಯಾವುದು ಅಥವಾ ದೂರದಲ್ಲಿರುವಂತಹ ಗ್ರಹ ಯಾವುದು? ಬುಧ, ಶನಿ, ನೆಪ್ಚೂನ್, ಮಂಗಳ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರಿ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಸಿ ಸರಿಯಾದ ಉತ್ತರ, ನೆಪ್ಚೂನ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಟೈಟಾನ್, ಚಂದ್ರ, ಗ್ಯಾನಿಮೇಡ್, ಪ್ಲೂಟೋ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚಂದ್ರ. ಇದು ನೈಸರ್ಗಿಕ ಒಂದು ಉಪಗ್ರಹವಾಗಿದೆ. ಭೂಮಿಯ ಒಂದು ನೈಸರ್ಗಿಕ ಉಪಗ್ರಹ ಯಾವುದಂತ ಕೇಳಿದಾಗ ಆಪ್ಷನ್ ಬಿ ಚಂದ್ರ ಅಥವಾ ಮೂನ್. ನೆಕ್ಸ್ಟ್ ನೋಡಿ, ಭಾರತದ ಉತ್ತರ ಮೈದಾನಗಳು ಹೊಂದಿರುವುದು ಕೆಂಪು ಮಣ್ಣು, ಕಪ್ಪು ಮಣ್ಣು, ಮೆಕ್ಕಲು ಮಣ್ಣು, ಪರ್ವತ ಮಣ್ಣು. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಭಾರತದ ಉತ್ತರ ಮೈದಾನದ ಮಣ್ಣುಗಳು ಸರಿ, ಆಪ್ಷನ್ ಸಿ ಮೆಕ್ಕಲು ಮಣ್ಣು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸಾಗರ ಅಥವಾ ಸಮುದ್ರದೊಂದಿಗೆ ಹೊಂದಿಕೊಂಡಿರುವ ಭೂಭಾಗವನ್ನು ಏನಂತ ಕರೀತಾರೆ? ಮೈದಾನಗಳು, ಕರಾವಳಿ ಪ್ರದೇಶ, ಪ್ರಸ್ಥಭೂಮಿ, ದ್ವೀಪ ಅಂತ ಕರೀತಾರೆ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಕರಾವಳಿ ಪ್ರದೇಶ ಅಂತ ಕರೀತಾರೆ. Option B is the right answer. Okay, next ನೋಡಿ, ಕರ್ನಾಟಕದ ಉತ್ತರ ಜಿಲ್ಲೆಗಳ ಸರಿಯಾದ ಪಟ್ಟಿ ಯಾವುದು? ಉತ್ತರ ಜಿಲ್ಲೆಗಳು ಯಾವುದು? ಬೆಳಗಾವಿ, ಬೀದರ್, ವಿಜಯಪುರ, ಬೀದರ್, ಮೈಸೂರು, ಬೆಂಗಳೂರು, ಬೆಳಗಾವಿ, ರಾಮನಗರ, ಉಡುಪಿ, ವಿಜಯಪುರ, ಮಂಡ್ಯ, ಚಿತ್ರದುರ್ಗ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ. ಇವೆಲ್ಲ ಯಾವುದು? ಬೆಳಗಾವಿ, ಬೀದರ್, ವಿಜಯಪುರ ಇವೆಲ್ಲ ಯಾವುದು? ಉತ್ತರ ಜಿಲ್ಲೆಗಳು. ನಾವು ಕರ್ನಾಟಕ ಒಂದು ನಕ್ಷೆ ನೋಡಿದಾಗ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಹೌದಾ? ಓಕೆ, ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಅಥವಾ ಮಳೆ ಪಡೆಯುವ ಸ್ಥಳ ಯಾವುದು? ಕೋಲ್ಕತ್ತಾ, ದಿಸ್ಪುರ್, ಮೌಸಿನ್ರಾಮ್, ರೋಯ್ಲಿ. ಮೌಸಿನ್ರಾಮ್ ಮೇಘಾಲಯದ ಮೌಸಿನ್ರಾಮ್ ಸರಿಯಾದ ಉತ್ತರ. ಹಾಗೆ ವಿದ್ಯಾರ್ಥಿಗಳೇ, ಯಾರೆಲ್ಲ ಇದುವರೆಗೂ ಲೈಕನ್ನು ಮಾಡಿಲ್ಲ ಎಲ್ಲರೂ ಲೈಕನ್ನು ಮಾಡಿ. ಹಾಗೆ ಇದೇ ಥರ ನಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈನ ಧರ್ಮದ ಸ್ಥಾಪಕ ಯಾರು? ವರ್ಧಮಾನ ಮಹಾವೀರ, ಗೌತಮ ಬುದ್ಧ, ಯೇಸು ಕ್ರಿಸ್ತ, ಗುರುನಾನಕ್. ಇದಕ್ಕೆ ಸರಿಯಾದ ಉತ್ತರ ವರ್ಧಮಾನ ಮಹಾವೀರ ಜೈನ ಧರ್ಮದ ಸ್ಥಾಪಕ. ನಿಮ್ಗೆ ಗೊತ್ತಿದೆ, ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರನ್ನು ಕಾಣಬಹುದು. ಮೊದಲನೇ ತೀರ್ಥಂಕರ ಯಾರು ಹೇಳಿ? ವೃಷಭನಾಥ ಅಥವಾ ಆದಿನಾಥ. 23ನೇ ತೀರ್ಥಂಕರ ಯಾರು ಹೇಳಿ? ಪಾರ್ಶ್ವನಾಥ. ಹಾಗೆ ಕೊನೆಯ ತೀರ್ಥಂಕರ ಯಾರು ಅಂತಂದರೆ ಅದು ವರ್ಧಮಾನ ಮಹಾವೀರ. ನೆಕ್ಸ್ಟ್ ನೋಡಿ, ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವುದು? ಕ್ರಿಕೆಟ್, ಹಾಕಿ, ಕಬಡ್ಡಿ, ವಾಲಿಬಾಲ್. ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವುದು ಹೇಳಿ? ಆಪ್ಷನ್ ಬಿ ಹಾಕಿ ಸರಿಯಾದ ಉತ್ತರ, ಹಾಕಿ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು? Ravindranath Datta, Surendranath Datta, Narendranath Datta, Mahendranath Datta. The childhood name of Swami Vivekananda was. ಇವರ ಒಂದು ಚೈಲ್ಡ್ಹುಡ್ ಹೆಸರೇನಾಗಿತ್ತು ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ನರೇಂದ್ರನಾಥ್ ದತ್ತ ಸರಿಯಾದ ಉತ್ತರ. Option C is the right answer. Okay, next ನೋಡಿ, ಭಾರತದ ಕೇಂದ್ರಾಡಳಿತ ಪ್ರದೇಶಗಳ ಸರಿಯಾದ ಪಟ್ಟಿ. ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟಿದ್ದಾವೆ? ಟೋಟಲ್ ಆಗಿ 9 ಇದ್ದಾವೆ. ಭಾರತವು 28 ರಾಜ್ಯಗಳನ್ನು ಮತ್ತು 9 ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿದೆ. ನಮ್ಮ ದೇಶದ ರಾಜಧಾನಿಯಾದ ನವದೆಹಲಿಯನ್ನು ಒಳಗೊಂಡು ಒಟ್ಟು 9 ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿರುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ, ದೆಹಲಿ, ಪಾಂಡಿಚೇರಿ, ಲಕ್ಷದ್ವೀಪ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, 1995ರಲ್ಲಿ ಭಾರತದ ಶ್ರೇಷ್ಠ ಪ್ರಶಸ್ತಿಯಾದ ಭಾರತ ರತ್ನವನ್ನು ಪಡೆದವರು ಯಾರು? ಇದು 1955ರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದವರು ಯಾರು? Sir M Visvesvaraya, Jawaharlal Nehru, Sir C V Raman, Sarvepalli Radhakrishnan ಅಂತ ಇದೆ. ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಬಾದಾಮಿ ಶಾಸನ, ಹಲ್ಮಿಡಿ ಶಾಸನ, ಮಸ್ಕಿ ಶ್ರವಣಬೆಳಗೊಳ ಶಾಸನ. ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು ಅಂತ ಕೇಳಿದಾಗ ಅದು ಹಲ್ಮಿಡಿ ಶಾಸನ. ಇದು ಯಾವ ಕಾಕುತ್ಸವರ್ಮನ ಒಂದು ಆಡಳಿತದ ಅವಧಿಯಲ್ಲಿ ನಿರ್ಮಾಣವಾಯಿತು. ಹಾಗಾದರೆ ಇದು ಯಾವ ವಂಶಕ್ಕೆ ಸೇರಿದೆ ಅಂತಂದಾಗ ಇದು ಕದಂಬ ವಂಶಕ್ಕೆ ಸೇರಿದಂಥ ಒಂದು ಶಾಸನವಾಗಿದೆ. ಕದಂಬ ವಂಶಕ್ಕೆ ಸೇರಿದಂಥ ಒಂದು ಶಾಸನ ಹಲ್ಮಿಡಿ ಶಾಸನ ಕಾಕುತ್ಸವರ್ಮನ ಕಾಲದಲ್ಲಿ ರಚಿತವಾದಂಥ ಕನ್ನಡದ ಮೊದಲ ಶಾಸನವಾಗಿದೆ. ಭಾರತದ ದೊಡ್ಡ ರಾಜ್ಯ ಯಾವುದು? ಉತ್ತರ ಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ್, ಮಧ್ಯಪ್ರದೇಶ. ಭಾರತದ ದೊಡ್ಡ ರಾಜ್ಯ ಯಾವುದಂತ ರಾಜಸ್ಥಾನ್. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.